ಅವಾಗ್ಬಿಟ್ಟು ವಿಷಯ ಸರ್ ಇಲೆಕ್ಷನ್ ಕಂಡಕ್ಟ್ ಮಾಡಿದವರು ಅವರು ಇದು ನಾವೇನು ಅವ್ರು ಯಾವ ಪ್ರಕಾರ ಹೇಳ್ತಿ ಆ ಪ್ರಕಾರ ಎಲೆಕ್ಷನ್ ಮಾಡಿದೆ ಮಹಾಸಭಾಗವ್ರು ಅವ್ರ ಅಧ್ಯಕ್ಷತೆ ಒಳಗೆ ಅದು ಇಲೆಕ್ಷನ್ ಆಗೈತೆ ಅಧಿಕಾರಿ ಹೇಮ್ಸೋದು ಹಿಡ್ಕೊಂಡು ಅದು ಚುನಾವಣೆ ಹೆಂಗೆ ನಡಿಬೇಕು ಅನ್ನೋದು ಅವರು ಅವ್ರಿಗೆ ಬಿಟ್ಟಿದ್ದರು ಅವ್ರು ಹೆಂಗೆ ಮಾಡ್ಯಾರ ಆ ಪ್ರಕಾರ ಆಗೈತೆ ಅವರು ಆರೋಪ ಮಾಡಿದರೆ ಸೋಲಿನ ಹತಾಶೆಯಿಂದ ಈ ಟೈಪ್ ಹತಾಷ್ ಇದು ಮಾಡ್ತಾರೆ ಈಗ ಮೊದಲೇ ಯಾವ ಮಾಡಬೇಕಿತ್ತಲ್ಲ ಅವ್ರು ಈಗ ಮತದಾರದ ಇದಾಗ್ಯಾವಂತಾರಲ್ಲ ಅದು ಮೊದಲು ಅವ್ರು ಅಬ್ಜೆಕ್ಷನ್ ಮಾಡಬೇಕಿತ್ತು ಆಗ ಬಿಟ್ಟು ಈಗ ಸೋ ಸೋತು ಅವರು ನಮ್ಮ ಮತದಾರ ಪಟ್ಟಿ ಇದಾಗ್ಯಾವೋ ಅದಾಗ್ಯಾವೋ ಅಂತ ಹೇಳೋದು ಇದೊಂದು ಸೋಲಿನ ಹತಾಶೆ ಅವ್ರಿಗೆ ಮಂಚಿತ ಅವರೊಬ್ಬರೇ ಯಾಕ್ರಿ ರೀ ಎ ಬಿ ಡಿ ಸ್ಯಾರು ಕೊಟ್ಟರು ಇದೆ ಅಮೃತ ಸ್ಯಾರು ಮಾದೇವರಟ್ಟಿಯವರು ವೀರಾಣಿಕಟ್ಟಿಯವರು ಎಲ್ಲರೂ ಬೆಂಬಲ ಕೇಳಿ ಎಲ್ಲರು ಕೊಟ್ಟಾರೆ ನಮ್ಗೆ ಅವರಿಬ್ಬರೇ ಅಂತಿಲ್ಲ ಅವರು ಇದ್ರೊಳಗ ಪ್ರಕ್ರಿಯೆ ಆಗಿದೆ ಎಲ್ಲ ಚುನಾವಣಾ ಅಧಿಕಾರಿ ನೇಮಿಸಿದ್ದು ಅವರೇ ನಮ್ಮ ಹೋಟೆಲ್ ಇಷ್ಟನ್ನು ಅವರೇ ನೋಡಿರ್ತಾರೆ ಎಲ್ಲ ಅವರೇ ನೋಡಿರ್ತಾರೆ ಮತ್ತು ಅವಾಗ ಅಬ್ಜೆಕ್ಷನ್ ಮಾಡಬೇಕಿತ್ತು ಅವ್ರು